ಮಬ್ಬಿನಿಂದ ಹುಬ್ಬಾರುತ್ತಾ, ಹೊಟ್ಟಂಗೆ ಬೀರುತ್ತಾ, ಕಣ್ಣೋಳ ಕಿಡಿ ಕಾರುತ್ತಾ, ಕರೆದೋಳ ಕಡೆಗೆ ತೋರುತ್ತಾ ಇಲ್ಲಿಗೆ ಬಂದ ನಿಂತವರು ತಾವು ದೇವ ದೇವ.
ಎಲೈ ಸಾರಥಿ.
ಅತಿ ಭೂಪತಿ.
ಇಕೋ ಉಗ್ರ ಮಂಡಲದ ಎಂದು ಎದುರಿಸಿದರು.
ಸೇವಾಸ್.
ಎಲೈ ಸೇವಕ.
ಆ ಏನಾದನೆ?
ಇಕೋ ಮಂಡಲದ ಮೆರೆಯುವ ಇಕೋ ಎನ್ನ ಖಡ್ಗ ಕಟಾರಿ ಕೈಚೂರಿ ಮುಂತಾದ ಇಂತಾಯುಧಗಳು ತತ್ತರಿಸಿ ಹೋದವು.
ಶಬಾಷ್.
ಭೀತಿಯೋ ಯಾವತ್ತೂ ದೇವತರಂ. ತಾವು ಇರುವಂತ ಸ್ಥಳವನ್ನು ಬಿಟ್ಟು ಪಲಾಯನಗೈದರು.
ಸೇವಾಸ್.
ಇಂಥ ವೀರಾದಿ ವೀರರ ಮುಂದೆ ನಿಂತು ಕರ ಮುಗಿದು ಶಿರಬಾಗಿ ಕೇಳುವ ಮನುಜ, ನೀನು ಧಾವನಲೈ ಸೇವಕ ದ್ವಾರಪಾಲಕ.
ಆ ಏ ದೇವ, ನಾನು ದಾರಂದ್ರೆ ಸುಳ್ಳ ಸೂಡವನ್ನು ಕಟ್ಟಿ ಗಾಳಿಯ ಮಟ್ಟಿ ಕೋಳೆಯ ಮೇಲೆ ಏರ್ಕೊಂಡು ಹೋಗುವಾಗ ಕೋಳೆಯ ಡುಬ್ಬ ಮಳ ಒದ್ದಲಾಳಿಬಿತ್ತು. ಆಗೀಸು ಈಗೀಸು ನೀರನ್ನು ಹಾಕಿದ ಕೂಡಲೇ ಒಕ್ಕಳದ ಸಂಧಿಗಳಾದವು. ಅದೇ ಒಕ್ಕಳದ ಸಂಧಿ ತೆಗೆದುಕೊಂಡು ಬಿಳುವಾರದ ಸಂತೆಯಲ್ಲಿ ಮಾರಿದೊಡನೆ ದುಡುಕ ಮೂರಾಣೆ ಬಂದು, ಅದಕ್ಕೆ ದುಡುಕ ಮೂರಾಣೆ ತೆಗೆದುಕೊಂಡು ಕಣ್ಣುವಿಲ್ಲದ ಜೋಗಿಯ ಬಲ್ಲಿ ಹೋಗಿ 9 ಸೂಜಿಯನ್ನು ತೆಗೆದುಕೊಂಡು ಕೈಯಿಲ್ಲದ ಕಂಬಾರನ ಬಲ್ಲಿ ಹೋಗಿ ಚಪ್ಪ ಕೊಡಲೆಯನ್ನು ಮಾಡಿಸಿ ಅದಕ್ಕೆ ಹಸರಾಣಿ ಗಾವನ್ನ ಹಾಕಿಸಿ ಹತ್ತರಿಕೆನವಾದ ಆರ್ಯಾಡಿ ಕಡೆ ಮುಂದ ಹತ್ತಿ ಸಾಲ ಒಂದು ಮುದುಕಿ ಕುಂತಿತ್ತು. ಆ ಮುದುಕಿಗೆ ಮಗ್ಗಲಕ ಒಂದು ಸಣ್ಣ ಚಕ್ಕಿ ಬಡಿದರೆ ಗಾಣಿಗರ ಮನೆಯ ಕಣಿಯಂತ ಲಂಡ ಹೋಗಿತ್ತು. ಅದೇ ಲಂಡಿಗೆ ಎಂಟೆತ್ತು ಹೂಡಿಕೊಂಡು ಹೋಗುವಾಗ ಎಂಟು ಎತ್ತಿನ ಮಿನಿ ಹರಿತು, ತೆರೆ ಹೊಡೆಯನು ಕೊಂಡಿ ಹರಿತು. ಇಂಥ ವೈಭವದಿಂದ ಮೆರೆಯುವ ಸಾರಥಿಯನ್ನು ಕಂಡು ದೇವ ಜೈಪರ್ವ.
ಎಲ್ಲ ಸುಮಣಿಯಾದ ಸಾರಥಿ ಕೇಳಿದೆಯಾ?
ಹೌದು ಆದ್ರೆ.
ಇಕೋ ಎನ್ನ ಪರಾಕ್ರಮದ ಹೆಸರನ್ನು ಪಸರಿಸುವೆನು ಕೇಳು ಧೈರ್ಯವಂತರು.
ಅತಿ ತೀವ್ರ ಹೇಳ್ರಿ ದೇವ.
ಇಕೋ ಗಗನಕ್ಕೆ ಗಜಯಂ ಜನಜನತಿಯನ್ನು
ಶೇವಾಸ್.
ತಿರಿಗಗ್ಗಯ್ಯ ಬನನಾದ ಹಬ್ಬರದ ದುಬ್ಬರದಿಗೆ 14 ಲೋಕಗಳು ನಡುಗಿದವು.
ಹೌದು ಆದ್ರೆ.
ಸಪ್ತ ಸರದಿಗಳು ಉಕ್ಕೇರಿದವು.
ಶೇವಾಸ್.
ಇಂಥ ಅತ್ಯದ್ಭುತ ಪರಾಕ್ರಮ ಭುಜಬಲ ಶೌರ್ಯ ಮಹಾಲಿತನದ ಶುಂಭ ನಿಶುಂಭ ಸೂರ ಸೈನ್ಯವು ಮಂಡಲಕ್ಕೆ ಪಟ್ಟಾಭಿಷೇಕ ಮಾರ್ತಾಂಡ ಪ್ರಕಾರನಾದ ಚಂಡ ಸೈತನೆಂದು ಜನಲ್ ಜನಲ್ ಜಯಬೇರಿಯನ್ನು ಹೊಡೆಸು, ಜನಕ್ಕೆಲ್ಲ ತಿಳಿಸು.
ಆಯಾನ್ರಿ ರಾಜರೇ, ಚಂಡಾಸುರ ಮಹಾರಾಜನಾದರೆ ಬಹಳ ಒಳ್ಳೆದೆತ್ತು. ಕುಂತ ನಿಂತ ಜನರಿಗೆ ಆನಂದವಾಯಿತು. ಆ ತಮ್ಮ ಅಂದವಾದ ರಾಜಮಂದಿರ ಬಿಟ್ಟು ನೆರೆದಿರುವ ಸಭಾ ಮಂಟಪಕ್ಕೆ ಒಂದು ತಾತ್ಪರ್ಯನ ದೇವ ಪರಭಾವ.
ಎಲೈ ಸಾರಥಿ.
ಆ ಹೇ ರಾಜೇಂದ್ರ ಭೂಪತಿ,
ಆ ನಮ್ಮ ದೇವ ಮಂದಿರವನ್ನು ಬಿಟ್ಟು ಈ ನೆರೆದಿರುವ ಸಭಾ ಮಂದಿರಕ್ಕೆ ಬಂದ ತಾತ್ಪರ್ಯವೇನೆಂದರೆ, ಆ ನಮ್ಮ ರಾಜೇಂದ್ರನಾದ ಶುಂಭಾಸುರ ಮಹಾರಾಜನು ಇಂದಿನ ದಿನದ ಸುಂದರತರವಾದ ಅಮರಾವತಿಗೆ ಹೋಗಿ ಆ ಇಂದ್ರಭವನವನ್ನು ಸೋಯಗೊಳಿಸಲು ಸುಗ ಇಲ್ಲಿಗೆ ಬರಣವಾಯಿತು ಸಾರಥಿ.
ಹೌದ್ರಿ ದೇವ,
ಹಸಿ ಜಾಗೃತಿ.
ಅಂದ್ರೆ ಬಹಳ ಒಳ್ಳೆ ತಿಲ್ಲೆ ಮೊತ್ತ ಮಾಡ್ರಿ ದೇವ.